ಕೊರಟಗೆರೆ ಬ್ರೇಕಿಂಗ್. ಜೆಜೆಎಂ ಕಾಮಗಾರಿ ಅಡ್ಡಾದಿಡ್ಡಿ ಕೆಲಸ ಮಾಡುತ್ತಿರುವ ಗುತ್ತಿಗೆದಾರ. ಸರ್ಕಾರದ ನಿಯಮದಂತೆ ಒಂದು ಮೀಟರ್ ಆಳಕ್ಕೆ ಪೈಪ್ ಹಾಕಿದೆ, ಎರಡು ಅಡಿಯಲ್ಲಿ ಹಾಕಿದ ಪೈಪ್ಗಳನ್ನು ಹಾಕಿ ತರಾತುರಿಯಲ್ಲಿ ಕೆಲಸ ಮುಗಿಸಿ ಹಣ ದೋಚುವ ಹುನ್ನಾರ. ಹೊಳವನಹಳ್ಳಿ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿಗೆ ಆರು ಕೋಟಿ ಮೂವತ್ತೆಂಟು ಲಕ್ಷ ವೆಚ್ಚ ಅನುದಾನದಲ್ಲಿ ಬಿಡುಗಡೆ. ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ರಸ್ತೆ ಚರಂಡಿ ಸಂಪೂರ್ಣ ಹಾಳು. ಚಿಕ್ಕ ಚಿಕ್ಕ ರಸ್ತೆಗಳಿಗೆ ಜೆಸಿಬಿ ಬಳಸಿಕೊಂಡು ಕೆಲಸ ಮಾಡಿ ರಸ್ತೆಗಳನ್ನ ಕಿತ್ತು ಹಾಕುತ್ತಿರುವ ಕೆಲಸಗಾರರು. ಕಾಮಗಾರಿ ಬಗ್ಗೆ ಮಾಹಿತಿ ಕೇಳಿದರೆ ಧಮಕಿ ಹಾಕುತ್ತಾರೆ ಕಾಮಗಾರಿ ಮಾಡಿಸುವ ಮೇಸ್ತ್ರಿ ನಾಗರಾಜು. ಕೆಲಸಗಾರರು ಎರಡು ಆಳಕ್ಕೆ ಪೈಪ್ ಹಾಕುತ್ತೇವೆ ಎಂದು ಹೇಳಿದ ಎಂದು ಕೆಲಸಗಾರರ ಮೇಲೆ ಹಲ್ಲೆ ಮಾಡಲು ಮುಂದಾದ ಮೇಸ್ತ್ರಿ. ಕಾಮಗಾರಿ ಅಡ್ಡಾದಿಡ್ಡಿ ಮಾಡುತ್ತಿದ್ದರೂ ಸ್ಥಳಕ್ಕೆ ಬಾರದ ಅಧಿಕಾರಿಗಳು. ಕಾಮಗಾರಿಯ ಗುಣಮಟ್ಟ ನೋಡಿಕೊಳ್ಳಬೇಕಾದ ಅಧಿಕಾರಿಗಳು ಮೌನಕ್ಕೆ ಶರಣಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ಹೋದ್ವು, ರೋಡ್ಗಳು ಹೋದ್ವು.
ಹಾಂ.
ಏನಣ್ಣ ಮಾತಾ ಏ ಇದ್ರಾಗ ಓಡಾಡೋದು ಹೆಂಗಣ್ಣ ನಾವು? ಇದು ಬ ಇದು ಆಲೇ ಒಂದು ಐದಾರು ದಿವಸದಿಂದ ಮಾಡ್ತಾವ್ರೆ.
ಹಾಂ, ಎಷ್ಟು ದಿನದಿಂದ ಮಾಡ್ತಾವ್ರೆ ಕೆಲಸ ಇದು? ಹಾಂ, ಸರಿಯಾಗಿ ಮಾಡ್ತಾವ್ರಾ ಕೆಲಸ?
ಇಲ್ಲಣ್ಣ, ಎಲ್ಲ ಹೇಳೋಣ, ಪೂರ್ತಿ ಚರಂಡಿಗಳು ಹೋಗ್ಯಾವೆ.
ಹಾಂ.
ಆ ಪೂರ್ತಿ ಚರಂಡಿಗಳು ಹೊರ್ಟೋದ್ವು, ರೋಡ್ ಹೊರ್ಟೋದ್ವು.
ಹಾಂ. ಹಾಂ.
ಯಾರು ಇದು ಮಾಡ್ಕೊಡೋರು?
ಹ್ಞೂ.
ಇಪ್ಪತ್ತು ವರ್ಷ ಆಗಿತ್ತು, ಯಾವನೂ ಆಗಿಲ್ಲ. ಅವ್ನು ಏನೋ ಕೈ ಕಾಲು ಹಿಡಿದು ರೋಡ್ ಹಾಕಿದ್ವಿ, ಈಗ ಅದು ಆ ರೋಡು ಕಿತ್ತೋಯ್ತು. ಈಗ ಏನು ಮಾಡೋದು ಈ ರೋಡಿಗೆ?
ಹ್ಞೂ. ಹ್ಞೂ.
ಎಲ್ಲಿಂದ ಓಡಾಡೋದು?
ಹ್ಞೂ.
ಈಗ ಟಿ ವಿನಲ್ಲೆಲ್ಲ ಬರ್ತಾ ಆಯ್ತಪ್ಪ.
ಹ್ಞೂ.
ಚೀಫ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮಾಡಿಸಿ ಆರು ವರ್ಷ ಆಯಿತು, ಇಲ್ಲಿವರೆಗೂ ನೀರು ಗತಿ ಇಲ್ಲ.
ಹ್ಞೂ.
ಈಗ ಇರೋ ಇದಕ್ಕೆ ನೀರುಗಳು ಬಿಟ್ಟರೆ ಸಾಕಾಗೈತೆ.
ಹ್ಞೂ.
ಯಾತಕಪ್ಪ ಬೇಕಾದ್ರೆ ಇವು ವೇಸ್ಟ್ ಪ್ರೋಗ್ರಾಮ್, ಇವು ವೇಸ್ಟ್.
ಹ್ಞೂ. ಹ್ಞೂ. ಕೆಲಸ ಹೆಂಗೆ ಮಾಡ್ತಾವ್ರಣ್ಣ?
ಈ ಕೆಲಸ ಪಾಪ ಏನೋ ಅವ್ರ ಕೆಲಸ, ಅವ್ರ ಪಾಪ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅವ್ರ ಕೆಲಸ ಏನು ಮಾಡ್ತಾರೆ ಕೆಲಸ ಪಾಪ.
ಹ್ಞೂ. ಅಲ್ಲ, ಎರಡೆರಡು ಕಡೆ ಹೊಡೆಯೋದ್ರಿಂದ ರೋಡು ಹೋಗ್ತಾ ಇಲ್ವಾ ನಿಮಗೆ?
ರೋಡ್ ಹೊಟ್ಟೋಗ್ತಾರೆ, ರೋಡ್ ಪೂರ್ತಿ ಹೊಟ್ಟೋಯ್ತಣ್ಣ. ಈಗ ನೋಡೋಣ, ಏನು ಇಲ್ಲಣ್ಣ,
ಹಾಂ. ಹ್ಞೂ. ಹ್ಞೂ.
ಓಡಾಡೋದು ಹೆಂಗೆ ಇಲ್ಲಿ?
ಹಾಂ.
ಒಂದು ಟೂ ವೀಲರು ಓಡಾಡ್ತಾ ಇಲ್ಲ.
ಹ್ಞೂ.
ಹಾಂ, ಈರುಳ್ಳ ಪೂರ್ತಿ ಚರಂಡಿ ಹೊಟ್ಟೋಯ್ತಿದ್ದು.
ಹ್ಞೂ.
ಅದನ್ನು ಯಾವಾಗ ಒಂದು ಐವತ್ತು ವರ್ಷದಿಂದ ಆ ಶೆಟ್ರು ಚೇರ್ಮನ್ ಆದಾಗ ಮಾಡಿಸಿ ಚರಂಡಿ, ಯಾವನು ಒಂದಿಷ್ಟು ಸಿಮೆಂಟ್ ಹಾಕಿರಲಿಲ್ಲ.
ಹ್ಞೂ. ಹ್ಞೂ.
ಇನ್ನು ಯಾರು ಮಾಡಿಸೋರು ಯಾರು?
ಹ್ಞೂ. ಹ್ಞೂ. ಕಾಂಟ್ರಾಕ್ಟ್ ಏನು ಹೇಳ್ತಾರೆ ಇದ್ರಾಗೆ?
ಕಾಂಟ್ರಾಕ್ಟ್ ಎಲ್ಲ ಅವನ ಮಕಾನೇ ನೋಡಿಲ್ಲ ನಾವು.
ಯಾರು ಯಾರು
ಹಾಂ.
ಹ್ಞೂ, ಏ ಇನ್ನ ಏನು ನಾವು ಜೋರಾಗಿ ಹೇಳಿದ್ರೆ ಹೋಗ್ರಿ ರೀ ಪಂಚಾಯತಿಗೆ ಹೋಗಿ ಹೇಳ್ರಿ ಅಂತಾರೆ ಕೆಲಸಗಾರರು.
ಇಲ್ವೇ ಇಲ್ಲ ಇಲ್ಲಿ.
ಧಮ್ಕಿ ಹಾಕ್ತಾರಾ?
ಧಮಕಿ ಹಾಕ್ತಾರೆ,
ಹಾಂ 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 ಹಾಂ.
ಇವ್ರು ಕೆಲಸ ಮಾಡೋರು ಪಾಪ ಏನು
ಧಮಕಿ ಹಾಕ್ತಾರೆ.
ಹಾಂ.
ಮಾಡ್ತಾರೆ?
ಏನು ಪಡ್ತಾರೆ ಪಾಪ ಅವರು?
ಅವನ
ಹ್ಞೂ.
ಅವನ ಕಾಂಟ್ರಾಕ್ಟ್ ಯಾವನೋ ಅವ್ನ ಮಕಾನೇ ನೋಡಿಲ್ಲ.
ಹಾಂ.
ಬಂದು ಅವ್ನು ನೋಡಿ ಇಲ್ಲಿ ಏನು ಮಾಡಿದ್ರೆ ಜೆ ಸಿ ಬಿ ಒಳಗೆ ಆ ಚರಂಡಿ ಇರ್ತಾವಣ್ಣ.
ಹ್ಞೂ. ಹೌದೌದು, ಇರಲ್ಲ.
ಇವಾಗ ನೋಡು, ನಾಲ್ಕು ದಿನದ ಮುಂಚಿತವಾಗಿ
ಹ್ಞೂ.
ನಾವು ಫೋನ್ ಮಾಡಿ
ಹ್ಞೂ.
ಅಲ್ಲಿ ಕೆಣಕಿದ್ದು,
ಹ್ಞೂ.
ಚೇರ್ಮನ್ರಿಗೆ ಕರೆಸಿ ತೋರಿಸಿದ್ದಕ್ಕೆ ನಿಲ್ಲಿಸ್ಬಿಟ್ಟು ಜನಗಳು ತಾವು ಕೆಲಸ ಮಾಡಿಸ್ತಾವು.
ಆ ಪೈಪ್ ಹೋಗಿದ್ದಕ್ಕೆ ಅವ್ರು ರೆಡಿ ಮಾಡ್ಯವ್ರೆ, ನೀ ನೀರು ಇಂಥವರೆಗೂ ಬಿಟ್ಟಿಲ್ಲ.
ಹಾಂ, ಎಂಟು ದಿವಸ ಆಯ್ತಣ್ಣ, ನೀರು ಗತಿ ಇಲ್ಲ.
ಹ್ಞೂ.
ಹಾಂ,
ಇವರೆಲ್ಲ ಕಿತ್ತಾಕ ಬರ್ತಾರೆ ಅದಕ್ಕೆ.
ಕೈ ತೊ ಎಲ್ಲ ಕಿತ್ತಾಕ ಬಂದ್ಬಿಟ್ಟಾರ ಪೈಪ್ಗಳು, ಕೈಕಾಲು ತೊಳೆಯೋಕ್ಕೂ ನೀರು ಗತಿ ಇಲ್ಲ.
ಹ್ಞೂ. ಹ್ಞೂ.
ಅದು ಹೆಂಗೋ ನಿನ್ನೆ ರೆಡಿ ಮಾಡ್ಯವ್ರು ಅವರು.
ಏನು ಮಾಡೋಣ? ಸುಮ್ಮನೆ ಯಾಕೆ ಮಾಡಬೇಕು? ವೇಸ್ಟ್ ಪ್ರೋಗ್ರಾಮ್ ಇದು.
ಹ್ಞೂ.
ವೇಸ್ಟ್ ಪ್ರೋಗ್ರಾಮು ರಾತ್ರಿ ತೋರಿಸ್ದ ಟಿ ವಿ ಒಳಗೆ, ಹಾಂ, ಶಿಗ್ಗಾಯಿ ಒಳಗೆ.
ಹ್ಞೂ
ಅದು ಚೀಫ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಾಡಿಸಿ ಆರು ವರ್ಷ ನೀರು ಇಲ್ಲಿವರೆಗೂ ನೀರು ಬಿಟ್ಟಿಲ್ಲ.
ಹ್ಞೂ ಎಷ್ಟು ಎಷ್ಟಾಗಿದೆ sir media sir? Koratagere Koratagere media.
ಹಾಂ, Koratagere media.
ಹಾಂ, ಎಷ್ಟು ಸರ್ ಒಳನಳ್ಳಿಗೆ ಆಗಿರೋದು ಇದು ಪ್ರಾಜೆಕ್ಟು?
ಹಾಂ, ಏನು ಸರ್?
ಪ್ರಾಜೆಕ್ಟ್ ಎಷ್ಟು?
ಪ್ರಾಜೆಕ್ಟ್ ಸರ್, ಪ್ರಾಜೆಕ್ಟ್ ಇಂಜಿನಿಯರ್ ಬರ್ತಾರೆ ಇವಾಗ ಎ ಡಬಲ್ ಇ, ಅವ್ರ ಹತ್ರ ಮಾತಾಡಿ ಸರ್.
ಅಲ್ಲ, ನಿಮಗೆ ಗೊತ್ತಿಲ್ವಾ ಎಷ್ಟು ಅಂತ?
ನಮಗೇನು ಗೊತ್ತಿಲ್ಲ ಸರ್.
ಗೊತ್ತಿಲ್ಲದೆ ಕೆಲಸ ಮಾಡ್ತಾಯಿದ್ರಿ ನೀವು?
ಇವಾಗ ಸರ್, ಇವಾಗ ಬರ್ತಾರೆ. ನೀವು ವೀಡಿಯೋ ಏನಾರು ಮಾಡ್ಕೊಳ್ರಿ, ಏನಾರು ಮಾಡ್ಕೊಳ್ಳಿ ಸರ್.
ಗೊತ್ತು.
ನಾವು ಕೆಲಸ ಮಾಡೋಷ್ಟು ಮಾಡ್ತಿದ್ದೀವಿ.
ಹಾಂ,
ಹಾಂ, ನಮ್ದು ಏನಾರು ಸಮಸ್ಯೆ ಇದ್ದರೆ ನಾವು ಏನು ಸಮಸ್ಯೆ ಇದೆ?
ನಿಮ್ಮ ಸಮಸ್ಯೆನೇ ಹೇಳ್ತಾ ಇರೋದು ನಾವು. ಈಗ ಒಂದು ಕಡೆ ಟ್ರೆಂಚ್ ಹೊಡ್ಕೊ,
ನೀನು ಹಿಂಗೆ ಹಿಡ್ಕೊಳೋದು ಅವಶ್ಯಕತೆ ಇಲ್ಲ ಸರ್. ಏನು ಸಮಸ್ಯೆ ಇದೆ ಫಸ್ಟ್ ಹೇಳ್ಬೇಕು. ಸುಮ್ಮನೆ ಬಂದು ಬಂದು ಹಿಡ್ಕೋಬಾರ್ದು.
ಒಂದು ಕಡೆ ಟ್ರೆಂಚ್.
ಮೀಡಿಯಾನ ಎಲ್ಲರಿಗೂ, ನಮಗೂ ನಾವು ಮೀಡಿಯಾದಾರೆ, ಎಲ್ಲರಿಗೂ ಮೀಡಿಯಾ ಇರುತ್ತೆ.
ಹ್ಞೂ, ಯಾವ ಮೀಡಿಯಾದಾರು ಸರ್? ಯಾವ ಮೀಡಿಯಾದ ಸರ್?
ಹಾಂ, ಸುಮ್ಮ ಸುಮ್ಮನೆ ಬಂದು ಏನೋ ಒಂದು ಮಾತಾಡ್ಬಾರ್ದು ಸರ್.
ಯಾವ ಮೀಡಿಯಾದಾರ ನೀವು?
ಇವಾಗ ಏನು ಪ್ರಾಬ್ಲಮ್ ಇತ್ತಾ?
ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳಿ.
ಏನು ಇದು ಏನಾಯ್ತು ಅಂತ ಹೇಳಿ.
ಪ್ರಾಬ್ಲಮೇ ಅಲ್ವಾ? ಬರ್ರಿ, ಅಲ್ಲಿ ಎರಡು ಕಡೆಗೆ ಟ್ರೆಂಚ್ ಹೊಡೆದ್ಬಿಟ್ಟು.
ಎರಡು ಕಡೆ ಟ್ರಂಚ್ ಎರಡು ಕಡೆ ಹೊಡಿಲೇಬೇಕು ಸರ್. ಹಾಂ, ಅದು ಹೆಂಗೆ ಮಾಡ್ಬೇಕು ಅಂತ ಹೇಳ್ಕೊಡ್ರಿ ನೀವೇ.
ಹೌದಾ? ನಾವಲ್ಲ, ನಾವೆಲ್ಲ ಹೇಳೋದು ಒಂದು ಸೈಡ್ ಹೊಡೆದು ಏನೋ ಪೈಪು.
ಹಾಂ, ಒಂದು ಸೈಡ್ ಹೊಡ್ಯೋಕ್ಕಾಗಲ್ಲ ಸರ್.